ಶ್ರೀ ವೀರಭದ್ರೇಶ್ವರ ಜಾತ್ರೆ ಹಾಗೂ ಗುಗ್ಗುಲೋತ್ಸವ. ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಶ್ರೀ ಬಸವೇಶ್ವರ ನಗರ, ಹುಡುಕೋ ಕಾಲೋನಿ, ಅಕ್ಕೋಳ್ ರೋಡ್, ನಿಪ್ಪಾಣಿಯಲ್ಲಿ ಮಾರ್ಗಶಿಷ್ಯ ಶುದ್ಧ 15 ಶಕೆ 1947 ಹೊಸ್ಸಿಲ ಹುಣ್ಣಿಮೆ ನಿಮಿತ್ತ ಗುರುವಾರ ದಿನಾಂಕ 4-12-2025ರಂದು ಪರಮಪೂಜ್ಯ ಶ್ರೀ ಪ್ರಾಣಲಿಂಗ ಸ್ವಾಮಿಗಳು, ವಿರೂಪಾಕ್ಷಲಿಂಗ ಸಮಾಧಿ ಮಠ, ನಿಪ್ಪಾಣಿ ಹಾಗೂ ಪರಮಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗಳು, ಮುರುಗೇಂದ್ರ ಮಠ, ನಿಪ್ಪಾಣಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ವಿಜೃಂಭಣೆಯಿಂದ ಜರುಗುವುದನ್ನು ನಿಶ್ಚಯಿಸಲಾಗಿದೆ. ಕಾರಣ ಎಲ್ಲ ಸದ್ಭಕ್ತರು ಇದರ ಲಾಭ ಪಡೆದು ಪುಣ್ಯ ಸಂಪಾದಿಸಿ ಶ್ರೀ ಕೃಪೆಗೆ ಪಾತ್ರರಾಗಬೇಕೆಂದು ಬಿನ್ನಹ. ಗುರುವಾರ ದಿನಾಂಕ 4ರಂದು ಬೆಳಿಗ್ಗೆ 5 ಗಂಟೆಗೆ ಶ್ರೀ ವೀರಭದ್ರೇಶ್ವರ ಸಮೇತ ಶ್ರೀ ಭದ್ರಕಾಳಿ ದೇವಿಗೆ ರುದ್ರಾಭಿಷೇಕ ಹಾಗೂ ಮಹಾಪೂಜೆ. ಬೆಳಗ್ಗೆ 9:15ಕ್ಕೆ ಶ್ರೀ ವೀರಭದ್ರೇಶ್ವರ ಪಲ್ಲಕ್ಕಿಯೊಂದಿಗೆ ಗುಗ್ಗುಲೋತ್ಸವ ಆರಂಭ. ಅದಾದ ನಂತರ ಶ್ರೀ ವೀರಭದ್ರೇಶ್ವರ ಆರತಿ ಮತ್ತು ಮಹಾಪ್ರಸಾದ. 6 ಗಂಟೆಗೆ ಶ್ರೀ ವಿಷ್ಣು ಸಹಸ್ರನಾಮ ಮಂಡಳಿ, ವೆಂಕಟೇಶ್ ಮಂದಿರ್, ನಿಪ್ಪಾಣಿ ಇವರ ವತಿಯಿಂದ ಸಾಮೂಹಿಕ ಲಲಿತ ಸಹಸ್ರನಾಮ ಸ್ತೋತ್ರ ಪಠಣ ಹಾಗೂ ಕುಂಕುಮಾರ್ಚನೆ. ಸಾಯಂಕಾಲ 7:35ಕ್ಕೆ ಶ್ರೀ ವೀರಭದ್ರೇಶ್ವರ ಮಹಾ ಆರತಿ. ತದನಂತರ ಶ್ರೀ ವೀರಭದ್ರೇಶ್ವರ ಮಹಿಳಾ ಭಜನೆ ಮಂಡಲ ವತಿಯಿಂದ ಭಜನೆ ಸೇವೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಸದ್ಭಕ್ತರು ಸಕ್ರಿಯ ಭಾಗವಹಿಸಿ ಶ್ರೀ ವೀರಭದ್ರೇಶ್ವರ ದರ್ಶನ ಹಾಗೂ ಮಹಾಪ್ರಸಾದ ಲಾಭ ಪಡೆದು ಪುನೀತರಾಗಬೇಕೆಂದು ಕೋರಿಕೊಳ್ಳುತ್ತೇವೆ. ತಮ್ಮ ಆಗಮನ ಬಯಸುವವರು ಶ್ರೀ ವೀರಭದ್ರೇಶ್ವರ ಜಾತ್ರಾ ಕಮಿಟಿ, ನಿಪ್ಪಾಣಿ. ಇನ್ನು ದೇಣಿಗೆಯನ್ನು ನೀಡುವವರು ಶ್ರೀ ವೀರಭದ್ರೇಶ್ವರ ದೇವಸ್ಥಾನ, ಶ್ರೀ ಬಸವೇಶ್ವರ ನಗರ, ಹುಡುಕೋ ಕಾಲೋನಿ, ನಿಪ್ಪಾಣಿಯಲ್ಲಿ ಕೊಟ್ಟು ರಶೀದಿಯನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿ. ವಿಶೇಷವಾಗಿ ಸಾಮೂಹಿಕ ಗುಗ್ಗುಲೋತ್ಸವದಲ್ಲಿ ಗುಗ್ಗುಳ ತೆಗೆಸಿಕೊಳ್ಳುವವರು ದಿನಾಂಕ 30 ನವೆಂಬರ್ 2025 ಒಳಗಾಗಿ ಹೆಸರು ನೋಂದಾಯಿಸಿಕೊಳ್ಳಬೇಕು. ಹೆಸರು ನೋಂದಾಯಿಸಲು ಸಂಪರ್ಕಿಸಿ ಶ್ರೀ SP Sunnal.
849 7093202.
Shri Basaprabhu Todakar.
6364032721.
Shri BB Satavara.
924200372002.
Shri Satish Phutani.
9341308505.
Shri Shivananda Mastamaradi.
9632424203.
Shri Vajrakant Sadalage.
9448637023.